ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Chaitra Prathap. Welcome back to my YouTube channel. Friends ಎಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬಟ್ ನನಗೆ ಸ್ವಲ್ಪ ಯಾಕೋ ಹೆಲ್ತ್ ಇಶ್ಯೂ ಇರೋದ್ರಿಂದ ಸ್ವಲ್ಪ ಕೋಲ್ಡ್ ಆಗಿತ್ತು. ಸೊ ಹಂಗಾಗಿ ವಾಯ್ಸ್ ಈ ರೀತಿ ಇದೆ, ಬೇಜಾರು ಮಾಡ್ಕೊಬೇಡಿ. ತುಂಬ ಅಂದರೆ ನಾನು ಹುಷಾರಾದ್ಮೇಲೆ ವಾಯ್ಸ್ ಓವರ್ ಕೊಡೋಣ ಅಂತ ಅಂದರೆ ತುಂಬಾ ಡಿಲೇ ಆಗಿಬಿಡುತ್ತೆ ವಿಡಿಯೋ ಅಪ್ಲೋಡ್ ಮಾಡೋದು. ಸೊ ಆ ಉದ್ದೇಶಕ್ಕೆ ನಾನು ಇದೇ ವಾಯ್ಸಲ್ಲೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಫ್ರೆಂಡ್ಸ್, ಈ ವ್ಲಾಗ್ ಬಂದು ಪಿತೃಪಕ್ಷದ ವ್ಲಾಗ್ ಆಗಿರುತ್ತೆ. ಇನ್ನು ಆವತ್ತಿನ ದಿನ ನಮ್ಮ ಮನೆಯಲ್ಲಿ ಪಿತೃಪಕ್ಷದ ಪೂಜೆ ಯಾವ ರೀತಿ ಮಾಡಿದೆ ಅನ್ನೋದನ್ನು ಈ ವ್ಲಾಗಲ್ಲಿ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೀನಿ. ಸೊ ಯಾರೆಲ್ಲ ವಿಡಿಯೋ ನೋಡೋದಕ್ಕೆ ಬಂದಿದ್ದೀರಾ ಹೊಸದಾಗಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಆವತ್ತಿನ ದಿನ ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದು ಮನೆಯಲ್ಲಿ ಪೂಜೆಗಳನ್ನೆಲ್ಲ ಮಾಡಿಕೊಂಡೆ. ಏನಪ್ಪ ಪಿತೃಪಕ್ಷ ದಿನ ಇವರು ಹೊಸ್ಲಿಗೆ ಕುಂಕುಮ ಎಲ್ಲ ಇಟ್ಟು ಹೂವು ಇಡ್ತಾ ಇದ್ದಾರೆ ಅಂತ ಅಂದ್ಕೊಬೋದು. ಬಟ್ ನಮ್ಮ ಮನೆಯಲ್ಲಿ ಅಂದರೆ ಹಿರಿಯರ ಪೂಜೆ ಅಂದರೆ ನಾನಿರೋ ಮನೆಯಲ್ಲೇನು ಮಾಡ್ತಿಲ್ಲ. ಸೊ ಹಂಗಾಗಿ ನಾನು ನಾರ್ಮಲಾಗಿ ಆವತ್ತು ಅಮಾವಾಸ್ಯೆ ಇದೆ ಅಲ್ವಾ, ಹಂಗಾಗಿ ಮನೆಯಲ್ಲಿ ಪೂಜೆನ ನಾನು ಯೂಶ್ವಲಾಗಿ ಮಾಡೋ ಥರನೇ ಪೂಜೆನ ಮಾಡಿಕೊಂಡೆ. ಅದರಲ್ಲೂ ಅಮಾವಾಸ್ಯೆ ಇದ್ದಿದ್ದರಿಂದ ನಾನು ಹಿಂದಿನ ದಿನವೇ ದೇವ್ರ ಪೂಜೆ ಸಾಮಾನುಗಳನ್ನೆಲ್ಲ ತೊಳೆದು ರೆಡಿ ಮಾಡಿಟ್ಟಿದ್ದೆ. ಸೊ ಬೆಳಗ್ಗೆ ಬೇಗ ಎದ್ದು ಪೂಜೆನ ಮಾಡಿಕೊಂಡೆ. ಇನ್ನು ನಮ್ಮ ಅತ್ತೆ ಮನೆಯಲ್ಲಿ ಅಂದರೆ ಅವರಿರೋ ಜಾಗದಲ್ಲಿ ಎಡೆ ಇಡೋದ್ರಿಂದ ಅದು ಅಲ್ಲಿ ಮಾಡ್ತಾರೆ. ಜೊತೆಗೆ ಅಮ್ಮನ ಮನೆಯಲ್ಲೂ ಅವತ್ತಿನ ದಿನವೇ ಮಾಡೋದ್ರಿಂದ ಎರಡೂ ಮನೆಯಲ್ಲೂ ಪೂಜೆ ಅವತ್ತೇ ಇರುತ್ತೆ. ಸೊ ಹಂಗಾಗಿ ಸ್ವಲ್ಪ ಕೆಲಸಗಳೆಲ್ಲ ಇರುತ್ತಲ್ವ, ಬೇಗನೆ ಹೋಗೋಣ ಅಂದ್ಬಿಟ್ಟು ನಾನು ಬೇಗ ಎದ್ದು ಮನೆಯಲ್ಲಿ ಪೂಜೆ ಎಲ್ಲ ಮಾಡಿಕೊಂಡೆ.
ಇನ್ನು ಮನೆಯಲ್ಲಿ ಪೂಜೆ ಎಲ್ಲ ಕಂಪ್ಲೀಟಾಗಿ ಆಯಿತು. ಪೂಜೆ ಆದಮೇಲೆ ಖುಷಿನೂ ಎದ್ಲು, ಆಮೇಲೆ ಹಿಂದೆನೇ ಪಾಪುನೂ ಸಹ ಎದ್ದ. ಸೊ ಹಂಗಾಗಿ ಒಬ್ಬರೇ ಒಬ್ಬರಾದ್ಮೇಲೆ ಒಬ್ಬರು ಅವರು ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆನ ಮಾಡಿಕೊಂಡ್ರು. ಏನಂದರೆ ಮನೆಯಲ್ಲಿ ಫಸ್ಟ್ ಹುಷಾರು ತಪ್ಪಿದ್ದು ಪಾಪುನೇ. ಸ್ವಲ್ಪ ಅವನಿಗೆ ಕಾಫ್ ಥರ ಅಂದರೆ ವೀಸಿಂಗ್ ಪ್ರಾಬ್ಲಮ್ ಆಯಿತು ಅವನಿಗೆ. ಸೊ ಅಂದರೆ ಫೀವರು ಸಹ ಇತ್ತು. ಅವನನ್ನು ಸ್ವಲ್ಪ ನಾನು ಎತ್ಕೊತಾ ಇದ್ದೆ ಅಲ್ವಾ ಅವನನ್ನು ಸಂಭಾಳಿಸೋ ಟೈಮಲ್ಲಿ. ಸೊ ಅದೇನಾಯಿತು, ನನಗೂ ಸಹ ಹಂಗೆ ಆಯಿತು. ಹಾಗೆ ಮನ ಒಬ್ಬರಿಂದ ಒಬ್ರಿಗೆ ಅನ್ನೋ ಥರ ಮನೆಯಲ್ಲಿ ನಾಲ್ಕು ಜನನೂ ಸ್ವಲ್ಪ ಹುಷಾರು ತಪ್ಪಿಟ್ವಿ. ಹಂಗಾಗಿ ಈಗ ಸ್ವಲ್ಪ ಟ್ಯಾಬ್ಲೆಟ್ಸು ಕ್ಲಿನಿಕ್ಗೆಲ್ಲ ಹೋಗಿ ಬಂದಮೇಲೆ ಬೆಟರ್ ಅಂತಲೇ ಹೇಳ್ಬೋದು. ಬಟ್ ಕೋಲ್ಡ್ ಆಗಿಬಿಟ್ರೆ ಈ ಥರ ವಾಯ್ಸೆಲ್ಲ ಒಂದು ಸ್ವಲ್ಪ ದಿನ ಚೇಂಜಸ್ ಆಗಿಬಿಡುತ್ತೆ, ಅದು ನಮ್ಮ ನಾರ್ಮಲ್ ವಾಯ್ಸ್ ಬರಬೇಕು ಅಂತ ಅಂದರೆ. ಇನ್ನು ಟಿಫನ್ ಅಂತ ಹೇಳಿ ಉಪ್ಪಿಟ್ಟನ್ನ ಮಾಡಿಕೊಂಡೆ. ಸೊ ಹಂಗಾಗಿ ಒಬ್ಬರಾದ್ಮೇಲೆ ಒಬ್ಬರು ರೆಡಿ ಆಗ್ತಾಯಿದ್ರು, ನಾನು ಇಲ್ಲಿ ಟಿಫನ್ ಕೆಲಸಗಳನ್ನ ಮಾಡ್ಕೊತಾ ಇದ್ದೆ. ಇನ್ನೊಂದೇನೆಂದರೆ ಅತ್ತೆ ಮನೆಯಲ್ಲಿ ಎಡೆ ಇಡೋದ್ರಿಂದ ಅಲ್ಲಿಗೆ ನಮ್ಮ ನಾದಿನಿಯವ್ರು ಹೋಗ್ತಾರೆ ಹೆಲ್ಪ್ ಮಾಡಿಕೊಡೋದಕ್ಕೆ. ಇನ್ನು ಅಮ್ಮನ ಮನೆಯಲ್ಲಿ ಅವರು ಒಬ್ಬರೇ ಮಾಡಬೇಕಲ್ವ, ಹಂಗಾಗಿ ನಾನು ಅಮ್ಮನ ಮನೆಗೆ ಹೋಗ್ತೀವಿ. ಆ ಎಡೆ ಇಡೋ ಟೈಮಲ್ಲಿ ಅಂದರೆ ಅಲ್ಲಿ ಫಸ್ಟು ಅತ್ತೆ ಮನೆಯಲ್ಲಿ ಫಸ್ಟು ಧೂಪನ ಹಾಕ್ತಾರೆ, ಅದಾದಮೇಲೆ ಅಲ್ಲಿಂದ ಅಮ್ಮನ ಮನೆಗೆ ಬಂದು ಧೂಪ ಹಾಕೋತಾರೆ. ಈ ಥರ ಮಾಡ್ಕೊತೀವಿ. ಯಾಕೆಂತಂದರೆ ಅಮಾವಾಸ್ಯೆ ದಿನದಲ್ಲೇ ನಾವು ಈ ಥರ ಪಿತೃಪಕ್ಷ ಪೂಜೆನ ಮಾಡೋದು ನಡೆದು ಬಂದುಬಿಟ್ಟಿದೆ. ಅಂದರೆ ಮುಂಚಿತವಾಗಿ ಮಾಡೋದಾಗಲಿ ಆ ಥರ ಎಲ್ಲ ನಾವು ಮಾಡೇ ಇಲ್ಲ. ಅಂದರೆ ಏನು ಪೌರ್ಣಮಿ ಹಬ್ಬ ಅಂತ ಬರುತ್ತೆ, ಇದು ಮಾಲಿ ಅಮಾವಾಸ್ಯೆ ಅಂತ ಏನು ಕರಿತೀವಿ ನಾವು, ಆ ಅಮಾವಾಸ್ಯೆ ದಿನವೇ ಎಡೆನ ಇಡಬೇಕು. ಸೊ ಹಂಗಾಗಿ ಈ ಕಡೆ ಅತ್ತೆ ಮನೆ ಕಡೆನೂ ಚೇಂಜ್ ಮಾಡೋದಕ್ಕಾಗಲ್ಲ, ಅಮ್ಮನ ಮನೆ ಕಡೆನೂ ಚೇಂಜ್ ಮಾಡೋದಕ್ಕಾಗಲ್ಲ. ಸೊ ಹಂಗಾಗಿ ಎರಡನ್ನೂ ಬ್ಯಾಲೆನ್ಸ್ ಮಾಡಲೇಬೇಕಲ್ವಾ, ಅದಕ್ಕೋಸ್ಕರ. ಇನ್ನೊಂದೇನೆಂದರೆ ಹಬ್ಬ ಬಂದು ಸಂಡೇ ಆಗಿದ್ದರಿಂದ ಒಂದು ಸ್ವಲ್ಪ ಫ್ರೀ ಅಂತ ಅಂದ್ಬಿಟ್ಟು ನಮ್ಮ ನಾದಿನಿಯವರು ಕೆಲ್ಸಕ್ಕೆ ಹೋಗ್ತಾರಲ್ವ, ಅವ್ರಿಗೂ ಲೀವ್ ಇರುತ್ತೆ. ಸೊ ಹಂಗಾಗಿ ಹೆಂಗೋ ಮ್ಯಾನೇಜ್ ಮಾಡಿಕೊಂಡು ಅಲ್ಲೂ ಇಲ್ಲಿ ಮಾಡ್ಕೊಳ್ಳೋದಕ್ಕೆ ಸರಿ ಹೋಯಿತು ಅಂತಲೇ ಅನ್ಬೋದು. ಇನ್ನು ನಾವು ಹೊರಟ್ವಿ ಅಮ್ಮನ ಮನೆಗೆ. ಇನ್ನು ಖುಷಿ ಬಂದು ನಮ್ಮ ಅತ್ತೆ ಮನೆ ಹತ್ರ ಹೋದ್ಲು. ಪಾಪನ ಕರ್ಕೊಂಡು ನಾನಿಲ್ಲಿ ಅಮ್ಮನ ಮನೆ ಹತ್ರ ಬಂದೆ. ಅವ್ನಿಗೆ ಸ್ವಲ್ಪ ಹುಷಾರಿರ್ಲಿಲ್ವಲ್ಲ, ಅವನಿಗೆ ಸ್ನಾನ ಮಾಡಿಸಿ ಕರ್ಕೊಂಬಂದ ತಕ್ಷಣ ಅವ್ನು ಮಲ್ಕೊಂಬಿಟ್ಟ. ಅವ್ನು ಮಲ್ಕೊಂಡ್ಮೇಲೆ ನಾನಿಲ್ಲಿ ಅಡುಗೆಗೆಲ್ಲ ಏನೇನು ಬೇಕು ಎಲ್ಪ್ ಮಾಡಿ ಕೊಡ್ತಾಯಿದ್ದೆ. ಅಮ್ಮ ಅಡುಗೆ ಮನೆಯಲ್ಲಿ ಅವ್ರು ಅಡುಗೆ ಸ್ಟಾರ್ಟ್ ಮಾಡ್ತಾಯಿದ್ರು. ಏನಂದರೆ ಈ ಥರ ಮನೆಯಲ್ಲಿ ಹಬ್ಬ ಏನಾದರೂ ಮಾಡ್ತೀನಿ, ಅಡುಗೆಗಳೆಲ್ಲ ಮಾಡಬೇಕು ಅಂತಂದರೆ ಮಿನಿಮಮ್ ಒಂದು ಇಬ್ಬರಾದರೂ ಇರಲೇಬೇಕು. ಯಾಕೆ ಅಂತ ಅಂದರೆ ಎಲ್ಲ ಒಬ್ಬರೇ ಮಾಡೋದಕ್ಕಾಗೋದಿಲ್ಲ. ಅಂದರೆ ತರಕಾರಿಗಳನ್ನ ಹಚ್ಕೊಂಡು ಅಡುಗೆ ಮನೆಯಲ್ಲೂ ನಿಂತ್ಕೊಂಡು ಅಡುಗೆ ಮಾಡಬೇಕು ಅಂದರೆ ಅದೆಲ್ಲ ಸ್ವಲ್ಪ ರಿಸ್ಕಿ ಅನ್ನಿಸ್ಬಿಡುತ್ತೆ. ಈ ಥರ ಯಾರಾದರೂ ಒಬ್ಬರು ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮಾಡಿಕೊಟ್ರೆ ಅಡುಗೆ ಮನೆಯಲ್ಲಿ ಒಬ್ಬರು ನಿಂತು ಮಾಡ್ಕೊಳ್ಳೋದು ಬೆಟರ್ ಅಂತಲೇ ಹೇಳ್ಬೋದು. ಸೊ ಹಂಗಾಗಿ ಅಲ್ಲಿ ಅತ್ತೆ ಮನೆಯಲ್ಲಿ ನಮ್ಮ ನಾದಿನಿಯವ್ರು ಹೋಗಿದ್ದರು, ಅವ್ರು ಹೆಲ್ಪ್ ಮಾಡಿಕೊಡ್ತಾಯಿದ್ರು. ಇಲ್ಲಿ ಅಮ್ಮನ ಮನೆಯಲ್ಲಿ ನಾನು ಮಾಡಿಕೊಡ್ತಿದ್ದೆ. ಜೊತೆಗೆ ಖುಷಿನೂ ಹೋಗಿದ್ಲಲ್ಲ, ಖುಷಿನೂ ಅದೊಂದು ಇದೊಂದು ಏನಾದರೂ ಒಂದು ಕೆಲಸ ಮಾಡ್ತಾಳೆ. ಆ ಪಾಪನೂ ಸಹ ಮಲಗಿದ್ದ, ಅವ್ನು ಎದ್ದೇಳೋಷ್ಟ್ರೊಳಗಡೆ ಆದಷ್ಟು ಎಷ್ಟಾಗುತ್ತೆ ಅಷ್ಟು ಮಾಡಿಬಿಡೋಣ ಅಂದ್ಬಿಟ್ಟು ನಾನು ಬೇಗ ಬೇಗನೆ ಮಾಡ್ತಿದ್ದೆ. ಬಟ್ ನನಗೆ ಅಲ್ಲಿ ಆಗ್ತಾನೇ ಇರಲಿಲ್ಲ. ಆಮೇಲೆ ಎಲ್ಲ ಆದಮೇಲೆ ಅಮ್ಮ ಒಂದು ಟ್ಯಾಬ್ಲೆಟ್ ಕೊಟ್ಟರು, ಅದು ನುಂಗಿದ್ಮೇಲೆ ಒಂದು ಸ್ವಲ್ಪ ಬೆಟರ್ ಅಂತಲೇ ಅನ್ನಿಸ್ತು ನನಗೆ. ಇನ್ನು ಪ್ರತಿಯೊಬ್ಬರು ಮನೆಗಳಲ್ಲೂ ಪಿತೃಪಕ್ಷದ ಪೂಜೆ ಅನ್ನೋದು ಮಾಡೇ ಮಾಡ್ತಾರೆ. ಯಾಕೆಂದರೆ ದೇವರ ಆಶೀರ್ವಾದ ಎಷ್ಟು ಮುಖ್ಯನೋ ಅದೇ ರೀತಿ ನಮ್ಮ ಹಿರಿಯರ ಆಶೀರ್ವಾದನೂ ಅಷ್ಟೇ ಮುಖ್ಯ ಅನ್ನೋದು ಒಂದು ಅರ್ಥ ಇದೆ. ಆ ಗಾದೆನೇ ಹೇಳ್ತಾರೆ ನೋಡಿ, ಮಗನ್ನ ಮಾರಿ ಆದ್ರೂ ಈ ಹಬ್ಬನ ಮಾಡಿ ನಾಲ್ಕು ಜನಕ್ಕೆ ಊಟನ ಹಾಕಬೇಕು ಅಂತ ಗಾದೆ ಇದೆ. ಸೊ ಹಂಗಾಗಿ ಈ ಹಬ್ಬನ ಯಾರೂ ಸಹ ಮಾಡಲ್ಲ ಅನ್ನೋ ಹಾಗೆ ಇಲ್ಲ. ಪ್ರತಿಯೊಬ್ಬರು ಮನೆಗಳಲ್ಲೂ ಈ ಹಬ್ಬನ ಮಾಡಿ ಊಟಕ್ಕೆ ಕೊಡುವಂಥದ್ದು ಪದ್ಧತಿ ತುಂಬ ಕಾಲದಿಂದನೂ ನಡ್ಕೊಂಡು ಬಂದಿದೆ ಅಂತಲೇ ಹೇಳ್ಬೋದು. ಈ ಗೌರಿ ಹಬ್ಬ ಏನು ಆಗುತ್ತೆ, ಗೌರಿ ಹಬ್ಬ ಆದ ಆದ ತಕ್ಷಣ ಒಂದು ಪೌರ್ಣಮಿ ಬರುತ್ತಲ್ಲ, ಆ ಪೌರ್ಣಮಿಯಿಂದ ನೆಕ್ಸ್ಟು ಈ ಮಾಲಿ ಅಮಾವಾಸ್ಯೆ ಅಂತ ಏನು ಕರಿತೀವಿ, ಆ ಅಮಾವಾಸ್ಯೆ ಬರೋವರೆಗೂ ಈ ಹದಿನೈದು ದಿನಗಳ ಗ್ಯಾಪಲ್ಲಿ ಈ ಪಿತೃಪಕ್ಷದ ಹಬ್ಬನ ಆಚರಣೆ ಮಾಡೋದುಂಟು. ಅಂದರೆ ಈ ಹದಿನೈದು ದಿನಗಳಲ್ಲಿ ಯಾರೇ ಹಿರಿಯರಿಗೆ ಎಡೆಗಳನ್ನ ಇಡ್ತಾ ಬರ್ತಾರೆ. ಕೆಲವೊಮ್ಮೆ ಹೇಗೆ ಅಂದರೆ ನಮ್ಮ ಊರ ಸೈಡಲ್ಲೆಲ್ಲ ಈ ಅಮಾವಾಸ್ಯೆ ದಿನವೇ ಇಡಬೇಕು ಅನ್ನೋದು, ಬೇರೆ ದಿನ ಅಂದರೆ ಮುಂಚಿತವಾಗೆಲ್ಲ ಇಡೋದಕ್ಕೆ ಹೋಗೋದಿಲ್ಲ. ಇಡೋರು ಏನೇ ಇದ್ರೂ ಈ ಹದಿನೈದು ದಿನದ ಒಳಗೆ ಇಡ್ತಾರೆ. ಈ ಅಮಾವಾಸ್ಯೆ ಆದಮೇಲೆ ನವರಾತ್ರಿ ಬರುತ್ತಲ್ಲ, ಆ ಟೈಮಲ್ಲಿ ಯಾರೂ ಎಡೆನ ಇಡೋದಕ್ಕೆ ಹೋಗಲ್ಲ, ಅದ್ರೊಳಗಡೆನೇ ಇಟ್ಕೊಳ್ಳೋ ಅಂಥದ್ದು. ಹಂಗಾಗಿ ನಮ್ಮ ಕಡೆ ಸೈಡೆಲ್ಲ ಮುಂಚಿತವಾಗಿ ಯಾರೂ ಮಾಡೋದಕ್ಕೆ ಹೋಗಲ್ಲ. ಅಂದರೆ ಈಗ ನಮ್ಮ ಚಿಕ್ಕಪ್ಪ ಮನೆಗಳಲ್ಲೂ ಇಡ್ತಾರೆ, ಅವರು ಆವತ್ತಿನ ದಿನವೇ ಅಮಾವಾಸ್ಯೆ ದಿನವೇ ಮಾಡಬೇಕು. ಸೊ ಹಂಗಾಗಿ ಎಲ್ಲರೂ ಹಾಗೆ ಅದೇ ಥರ ಮಾಡೋದು. ಕೆಲವೊಂದು ಊರ ಸೈಡಲ್ಲಿ ಯಾ ಯಾವ ರೀತಿ ಅಂತ ಅಂದರೆ, ಈಗ ಹಬ್ಬ ಏನು ಅಮಾವಾಸ್ಯೆ ಬರುತ್ತೆ, ಅದಕ್ಕೆ ಒಂದು ವಾರ ಮುಂಚಿತವಾಗಿ ಅಥವಾ ನಾಲ್ಕು ದಿನ ಮುಂಚಿತವಾಗಿ ಈ ಥರ ನಡೆದು ಬಂದಿರುತ್ತೆ. ಊರು ಸೈಡಲ್ಲೆಲ್ಲ ಯಾವ ರೀತಿ ಹಬ್ಬನ ಆಚರಣೆ ಮಾಡ್ತಾರೆ ಆ ಥರ ಪದ್ಧತಿ. ಸೊ ಒಟ್ಟಾರೆ ಹೇಳೋದಾದರೆ ನಮ್ಮ ಮನೆಗಳಲ್ಲಿ ಅಮಾವಾಸ್ಯೆ ದಿನವೇ ಇಡಬೇಕು. ನಮ್ಮ ಅತ್ತೆ ಮನೆ ಸೈಡಲ್ಲೂ ಅಷ್ಟೇ ಅಮಾವಾಸ್ಯೆ ದಿನವೇ ಇಡಬೇಕು, ಅಮ್ಮನ ಮನೆ ಸೈಡಲ್ಲೂ ಅಷ್ಟೇ ಅಮಾವಾಸ್ಯೆ ದಿನವೇ ಇಡಬೇಕು. ಸೊ ಹಂಗಾಗಿ ನಾವೇನಂದರೆ ಎರಡೂ ಕಡೆ ಮ್ಯಾನೇಜ್ ಮಾಡಲೇಬೇಕು. ಅದು ಒಂದು ಸ್ವಲ್ಪ ಟೆನ್ಷನ್ ಅಂತಲೇ ಹೇಳ್ಬೋದು. ಧೂಪ ಹಾಕೋ ಟೈಮಲ್ಲೂ ಅಷ್ಟೇ ಆರು ಗಂಟೆಗೆಲ್ಲ ನಾವು ಧೂಪ ಹಾಕಬೇಕು. ಅಟ್ ಅ ಟೈಮ್ ಇಲ್ಲೂ ಧೂಪ ಹಾಕಬೇಕು, ಅಲ್ಲೂ ಸಹ ಧೂಪ ಹಾಕಬೇಕು. ಸೊ ಹಂಗಾಗಿ ಏನು ಮಾಡ್ತೀವಿ ಅಂದರೆ ಸ್ವಲ್ಪ ಒಂದು ಆರು ಗಂಟೆಗೆಲ್ಲ ಅತ್ತೆ ಮನೆಯಲ್ಲಿ ಧೂಪ ಹಾಕಿದ ತಕ್ಷಣ ಅಮ್ಮನ ಮನೆಗೆ ಬಂದು ಇಲ್ಲಿ ಧೂಪ ಹಾಕಿ ಮಾಡೋ ಅಂಥದ್ದು. ಏನೂ ಮಾಡೋದಕ್ಕಾಗಲ್ಲ, ಯಾಕೆಂದರೆ ಅಮ್ಮ ಇರೋದು ಒಬ್ಬರೇ ಇರೋದ್ರಿಂದ ಅವರೊಬ್ಬರೇ ಧೂಪ ಹಾಕಿ ಬಾಗ್ಲು ಹಾಕ್ಕೊಂಡು ಬರೋದು ಅಷ್ಟು ಸರಿ ಅಂತ ಅನಿಸಲ್ಲ. ಯಾಕೆಂದರೆ ಮನೆಯಲ್ಲಿ ಮಗಳಾಗಿ, ಅಳಿಯ ಆಗಿ, ಮೊಮ್ಮಕ್ಕಳಾಗಿ ನಾವು ಧೂಪ ಹಾಕ್ಲೇಬೇಕಲ್ವ, ಅವರು ನಮ್ಮಗೋಸ್ಕರ ಕಾಯ್ತಾರೆ. ಸೊ ಹಂಗಾಗಿ ಎರಡೂ ಕಡೆ ಬ್ಯಾಲೆನ್ಸ್ ಮಾಡಿ ಮಾಡಬೇಕು. ಇನ್ನು ಅಡುಗೆ ಎಲ್ಲ ಆಲ್ಮೋಸ್ಟ್ ಆಯಿತು ಅಂತಲೇ ಹೇಳ್ಬೋದು. ಮೂರು ಗಂಟೆಗೆಲ್ಲ ಆಲ್ಮೋಸ್ಟ್ ಅಡುಗೆ ಎಲ್ಲ ಮುಗಿಸ್ಬಿಟ್ವಿ. ಇನ್ನು ಒಡೆಗಿಲ್ಲಿ ಈರುಳ್ಳಿನ ಹಚ್ಕೊತಾ ಇದ್ದೆ. ಇನ್ನು ಮೇಲ್ಗಡೆ ಅಮ್ಮನ ಮನೆ ಓನರ್ ಇದ್ದಾರಲ್ಲ, ಅವ್ರ ಮಗಳು ಬಂದು ಊಟಕ್ಕೆ ಬನ್ನಿ ಸಂಜೆ ಅಂತ ಕರೀತಿದ್ಲು. ಬಟ್ ನಮ್ಮ ಕಡೆ ಏನಂದರೆ ನಾವು ಸಿಹಿ ಅಡುಗೆ ಮಾಡಿರೋ ಮಾಡಿ ಇಡೋ ಅಂಥದ್ದು. ಅಂದರೆ ನಾವು ವಡೆ, ಪಾಯಸ, ಅನ್ನ, ಸಾಂಬಾರು ಈ ಥರ ಸಿಹಿ ಅಡುಗೆ ಮಾಡ್ತೀವಿ. ಆ ಮೇಲ್ಗಡೆ ಅವ್ರು ಬಂದು ಮಂಡ್ಯ ಸೈಡವರು, ನಾನ್ ವೆಜ್ಜು ಆಲ್ಮೋಸ್ಟ್ ಮಂಡ್ಯ ಸೈಡವರೆಲ್ಲ ನಾನ್ ವೆಜ್ಜೇ ಮಾಡ್ತಾರೆ, ಸಿಹಿ ಮಾಡೋದು ತುಂಬ ಕಮ್ಮಿ. ಸೊ ಅವಳು ಅದನ್ನೇ ಅಂತ ಇದ್ಲು, ಅಕ್ಕ ನಿಮ್ಮನೆ ಸಿಹಿ ಮಾಡ್ತೀರಾ ಅಲ್ವಾ, ನಮ್ಮನೆ ನಾನ್ ವೆಜ್ ಮಾಡೋದು, ಬನ್ನಿ ಅಕ್ಕ ನೀವು ಅಲ್ಲಿಗೇನೆ ಅಂತ ಕರೀತಾ ಇದ್ಲು. ಸೊ ನಾನು ಅದಕ್ಕೆ ಅವಳ ಹತ್ರ ರೇಗಿಸ್ತಾ ಇದ್ದೆ, ಹೌದಲ್ವಾ ಸರಿ ಆಯಿತು ಬರ್ತೀನಿ, ನಮ್ಮ ಮನೆ ಧೂಪ ಹಾಕಿದ್ಮೇಲೆ ನೆಕ್ಸ್ಟ್ ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳ್ತಾ ಇದ್ದೆ. ಕೆಲವೊಂದು ಸೈಡಲ್ಲೆಲ್ಲ ಖಾರ ಅಡುಗೆನ ಮಾಡಿ ಎಡೆ ಇಡ್ತಾರೆ, ಇನ್ನು ಕೆಲವೊಂದು ಸೈಡಲ್ಲೆಲ್ಲ ಸಿಹಿ ಅಡುಗೆನ ಮಾಡಿ ಎಡೆ ಇಡೋ ಅಂಥದ್ದು. ನಾವೆಲ್ಲ ನಮ್ಮ ಹಿರಿಯರು ಏನು ನಡೆಸಿದ್ದಾರೆ ನಾವು ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ನಾವು ಮಧ್ಯದಲ್ಲಿ ಎಲ್ಲೂ ಸಹ ಚೇಂಜಸ್ನ ಮಾಡೋದಕ್ಕಾಗಲ್ಲ. ಯಾಕೆಂದರೆ ಈಗ ಅವರು ತೀರ್ಕೊಳ್ಳೋದಕ್ಕೂ ಮುಂಚೆ ಅವರು ಖಾರದ ಅಡುಗೆ ತುಂಬ ಇಷ್ಟಪಡ್ತಿದ್ರು. ನಾವು ಅವ್ರಿಗೆ ಅದನ್ನೇ ಮಾಡೋಣ ಅಂದರೆ ನಾವು ಆ ರೀತಿ ಮಾಡೋದಕ್ಕಾಗೋದಿಲ್ಲ. ಏನು ನಾವು ನಡೆಸಿ ಬಂದಿರ್ತೀವಿ ನಾವು ಅದನ್ನೇ ಮಾಡ್ಕೊಂಡು ಹೋಗಬೇಕು. ಯಾವುದೇ ಥರ ಚೇಂಜಸ್ನ ನಾವು ಮಧ್ಯದಲ್ಲಿ ಮಾಡೋದಕ್ಕೆ ಹೋಗಬಾರ್ದು. ಒಂದು ವೇಳೆ ಆ ಥರ ಚೇಂಜಸ್ ಮಾಡಿದ್ರೆ ಏನೋ ಒಂದು ಸೂಕ್ಷ್ಮತೆಗಳು ತೋರಿಸ್ಬಿಡುತ್ತೆ. ಆ ಥರದನ್ನು ಆ ರೀತಿ ಆಗಿರೋದನ್ನು ನಾವು ಕಣ್ಣಾರೆ ನೋಡಿದ್ದೀವಿ. ಸೊ ಹಂಗಾಗಿ ನಾವೇನು ನಡೆಸಿರ್ತಾರೆ ಹಿರಿಯರು ನಾವು ಅದನ್ನೇ ಪಾಲಿಸ್ಬೇಕು. ಇನ್ನು ಅಡುಗೆ ಎಲ್ಲ ಆಗಿತ್ತು ಅಲ್ವಾ, ಸೊ ವಡೆ ಒಂದು ಮಾಡ್ಕೊಳ್ಳೋದು ಪೆಂಡಿಂಗ್ ಇತ್ತು. ಸೊ ಹಂಗಾಗಿ ಬೆಳಗ್ಗೆಯಿಂದ ಅಮ್ಮ ನಿಂತು ಅಡುಗೆ ಮಾಡಿದ್ರಲ್ವ, ಸೊ ನಾನು ಅದಕ್ಕೆ ಅವರು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ, ನಾನು ವಡೆ ಮಾಡ್ಕೊತೀನಿ ಅಂತ ಅಂದ್ಬಿಟ್ಟು ಅವ್ರನ್ನ ಕಳಿಸ್ದೆ. ವಡೆ ಒಂದು ಮಾಡಿದ್ರೆ ಎಲ್ಲ ಕಂಪ್ಲೀಟಾಗಿ ಮುಗೀತು ಅಂತ. ಇನ್ನು ಈ ಹಬ್ಬ ಬಂದು ಸಂಜೆ ಟೈಮಲ್ಲಿ ಎಡೆ ಇಡೋ ಅಂಥದ್ದು. ಏಕಾದಶಿ ಹಬ್ಬ ಏನು ಬರುತ್ತೆ ಅದು ಮಧ್ಯಾಹ್ನ ಟೈಮ್ ಎಡೆ ಇಡ್ತಾರೆ. ಇನ್ನು ಈ ಮಾರ್ಲಮಿ ಹಬ್ಬ ಬಂದು ಸಂಜೆ, ಅಂದರೆ ನಮ್ಮ ಊರ ಸೈಡಲ್ಲೆಲ್ಲ ಹೇಗನ್ನೋರು ಅಂದರೆ ಹೊತ್ತು ಮುಳುಗಿದ ಮೇಲೆ ಎಡೆನ ಇಡಬೇಕು ಅಂತ ಹೇಳೋರು. ಅಂದರೆ ಬಿಸಿಲು ಬಿಸಿಲು ಇರಬಾರ್ದು, ಅಂದರೆ ಐದೂವರೆ ಒಟ್ಟಿನಲ್ಲಿ ಪೂರ್ತಿ ಒಂದು ಆರು ಗಂಟೆ ಮೇಲೆ ಆರೂವರೆ ಆ ಟೈಮಲ್ಲಿ ಏಳು ಗಂಟೆ ಈ ಟೈಮಲ್ಲಿ ಎಡೆನ ಇಡೋ ಅಂಥದ್ದು. ನೋಡಿ ಅಡುಗೆ ಎಲ್ಲ ರೆಡಿಯಾಗಿದೆ. ನಾವು ಸಿಂಪಲ್ಲಾಗಿ ಅನ್ನ, ಸಾಂಬಾರು, ವಡೆ, ಪಾಯಸ, ಕಾಳುಗೊಜ್ಜು, ಕೋಸಂಬರಿ ಇಷ್ಟನ್ನೇ ಮಾಡೋ ಅಂಥದ್ದು. ಆವಾಗಿನಿಂದನೂ ಇಷ್ಟನ್ನೇ ನಡೆಸಿ ಬಂದಿದ್ದಾರೆ. ಇನ್ನು ಎಡೆಗಿಡೋ ಬಟ್ಟೆಗಳು, ದೀಪ ಇದನ್ನೆಲ್ಲ ಸ್ವಲ್ಪ ರೆಡಿ ಮಾಡ್ಕೊಬೇಕಲ್ವಾ. ಯಾಕೆಂತಂದರೆ ಸ್ವಲ್ಪ ಅಮ್ಮನ ಮನೆಯಲ್ಲಿ ಎಡೆ ಜಾಸ್ತಿ ಅಂತಲೇ ಹೇಳಬೇಕು. ಯಾಕೆಂತಂದರೆ ಅಪ್ಪನಿಗೆ, ಅಣ್ಣಂಗೆ, ಅಜ್ಜಿಗೆ, ತಾತಂಗೆ ನಾಲ್ಕು ಜನಕ್ಕೆ ಸೇರಿ ಎಡೆ ಇಡೋದು. ನಾಲ್ಕು ಜನದ ಬಟ್ಟೆಗಳನ್ನ ಎಲ್ಲ ರೆಡಿ ಮಾಡಿ ಫೋಟೋ ಎಲ್ಲ ಒರೆಸಿ ಆ ಫೋಟೋಗೆಲ್ಲ ಕುಂಕುಮ ಇಟ್ಟು ರೆಡಿ ಮಾಡ್ಕೊಬೇಕು. ಇನ್ನು ಈ ಹಬ್ಬದಲ್ಲಿ ಕೆಲವೊಬ್ಬರು ಹೊಸ ಬಟ್ಟೆಗಳನ್ನ ತಂದು ಹಬ್ಬನ ನಡೆಸ್ತಾರೆ. ಇನ್ನು ಕೆಲವೊಬ್ಬರು ಅವರು ಯೂಸ್ ಮಾಡ್ತಾ ಇದ್ದಿದ್ದಂಥ ಹಳೆ ಬಟ್ಟೆಗಳನ್ನೇ ಇಟ್ಕೊಂಡಿರ್ತಾರೆ. ಆ ಬಟ್ಟೆಗಳನ್ನ ಒಗೆದು ಅಲ್ಲಿ ಇಟ್ಟು ಪೂಜೆ ಮಾಡೋ ಅಂಥದ್ದು. ಜೊತೆಗೆ ಹಳೆ ಬಟ್ಟೆ ಜೊತೆಗೆ ಹೊಸ ಬಟ್ಟೆನೂ ಸಹ ಇಟ್ಟು ಮಾಡೋದುಂಟು. ಬಟ್ ನಮ್ಮ ಮನೆಗಳಲ್ಲಿ ಹೇಗೆ ಅಂತ ಅಂದರೆ, ನಾವೇನು ಇದೆ ಹಳೆ ಬಟ್ಟೆನೇ ಇಟ್ಟು ಪೂಜೆ ಮಾಡ್ತೀವಿ. ಮತ್ತು ನಾವು ಯಾವುದೇ ಥರ ಹೊಸ ಬಟ್ಟೆ ಏನು ತೊಗೊಂಬರೋದಕ್ಕೆ ಹೋಗಲ್ಲ. ಅವರು ಬಳಸ್ತಾ ಇದ್ದಿದ್ದಂಥ ಒಂದು ಜೊತೆ ಬಟ್ಟೆಗಳನ್ನ ನಾವು ಮುಂಚಿತವಾಗಿ ಎತ್ತಿಟ್ಕೊಂಡಿರ್ತೀವಲ್ವ, ಸೊ ಅದನ್ನು ಹಿಂಗೆ ಹಬ್ಬದ ಟೈಮಲ್ಲಿ ಅದನ್ನು ನೀಟಾಗಿ ಒಗೆದು ಎತ್ತಿಟ್ಕೊಂಡಿರ್ತೀವಿ. ಇನ್ನು ಹಬ್ಬ ಎಲ್ಲ ಮುಗಿದ ಮೇಲೆ ಅದನ್ನು ಮತ್ತೆ ಏನು ವಾಶ್ ಮಾಡೋದಕ್ಕೆ ಹೋಗಲ್ಲ, ಅದನ್ನು ಹಾಗೆ ಎತ್ತಿಡೋ ಅಂಥದ್ದು. ನೆಕ್ಸ್ಟ್ ಇನ್ನು ಮುಂದಿನ ವರ್ಷಕ್ಕೆ ಅಂದರೆ ನೆಕ್ಸ್ಟ್ ಎಡೆಗೆ ಅದನ್ನು ಒಗೆದು ಶುದ್ಧವಾಗಿ ಇಡಬೇಕು. ನೋಡಿ, ಈ ರೀತಿ ಫಸ್ಟು ನಾವೇನು ಎಡೆ ಇಡ್ತೀವಿ ಆ ಜಾಗನ ನೀಟಾಗಿ ನೀರು ಹಾಕಿ ಒರೆಸಿ ಶುದ್ಧಿ ಮಾಡ್ಕೊಬೇಕು. ಒಂದು ಮಣೆ ಮೇಲೆ ಒಂದು ಬಿಳಿ ವಸ್ತ್ರನ ಹಾಕಿ ಜೋಡಿಸ್ಕೊತಾ ಇದ್ದೀನಿ. ನನಗೆ ಗೊತ್ತಿರೋ ಮಟ್ಟಿಗೆ, ಯಾಕೆ ಅಂತಂದರೆ ಆದಷ್ಟು ಊರಲ್ಲೇ ಹುಟ್ಟಿ ಬೆಳೆದು ಬೆಳೆದಿರೋದ್ರಿಂದ ಈ ಒಂದು ವಿಚಾರಗಳೆಲ್ಲ ಒಂದು ತಕ್ಕ ಮಟ್ಟಿಗೆ ನಾನು ತಿಳ್ಕೊಂಡಿದ್ದೀನಿ. ಯಾಕೆಂದರೆ ನಮ್ಮ ಅಜ್ಜಿ ಮನೆಗಳಲ್ಲಿ ಇದನ್ನೆಲ್ಲ ತುಂಬ ಚೆನ್ನಾಗಿ ಮಾಡೋರು. ನಾನು ಅದನ್ನು ಅವಾಗೆಲ್ಲ ನಮಗೆ ಈ ಥರ ಮಾಡುವಾಗೆಲ್ಲ ನಮ್ಮ ಅಜ್ಜಿ ಸ್ಟೋರಿ ಹೇಳ್ತಾಯಿದ್ರು ನಮಗೆ, ಈ ಥರ ಮಾಡಬೇಕು, ಇದನ್ನ ಹಿಂಗಿಡಬೇಕು, ಈ ಹಬ್ಬ ಮಾಡೋದು, ಈ ಹಬ್ಬದ ವಿಶೇಷತೆ ಈ ಥರ ಇರುತ್ತೆ, ಆ ಥರ ಹಿಂಗೆ ಈ ಥರದನ್ನೆಲ್ಲ ಅವರು ಸ್ಟೋರಿ ಹೇಳ್ತಾ ಹೇಳ್ತಾ ಹಬ್ಬದ ಆಚರಣೆನ ಮಾಡ್ತಾಯಿದ್ರು. ಬಟ್ ಈಗಿನ ಮಕ್ಕಳು ಕೇಳೋದು ಇಲ್ಲ, ನಾವು ಅವ್ರಿಗೆ ಹೇಳೋದಕ್ಕೂ ಹೋಗೋದಿಲ್ಲ, ಹಂಗಿದೆ. ಬಟ್ ನಮ್ಗಂದರೆ ಅವಾಗೆಲ್ಲ ಒಂಥರ ಕ್ಯೂರಿಯಾಸಿಟಿ. ಸೊ ಹಂಗಾಗಿ ಪ್ರತಿ ವರ್ಷವೂ ಅಷ್ಟೇನೆ ಅಮ್ಮ ಇದನ್ನೆಲ್ಲ ಮಾಡೋದಕ್ಕೆ ಹೋಗಲ್ಲ, ನಾನೇ ಮುಂದೆ ನಿಂತು ಮಾಡ್ಕೊತೀನಿ. ಹಿಂಗೆ ನಮ್ಮ ಅಣ್ಣಂದು ಮತ್ತಿನ್ನು ಅಪ್ಪಂದು ಅಜ್ಜಿ ತಾತಂದು ಅವ್ರದ್ದೆಲ್ಲ ಬಟ್ಟೆಗಳನ್ನ ಇಟ್ಟು ಒಂದು ಕಳಸನ ಇಡ್ತೀವಿ. ನಾವು ಎಷ್ಟೇ ಜನಕ್ಕೆ ಎಡೆ ಇಟ್ರು ಒಂದೇ ಕಳಸ ಇಡೋವಂಥದ್ದು. ಹಂಗಾಗಿ ಮತ್ತಿನ್ನು ಅಜ್ಜಿ ತಾತನಿಗೆ ಇಬ್ರಿಗೂ ಸೇರಿಸಿ ಒಂದು ಎಲೆ, ಅಣ್ಣಂಗೆ ಒಂದು ಎಲೆ, ಅಪ್ಪನಿಗೆ ಒಂದು ಎಲೆ, ಈ ಥರ ಇಡೋವಂಥದ್ದು. ಕೆಲವೊಮ್ಮೆ ಏನು ಮಾಡಿಬಿಡ್ತೀವಿ ಅಂದರೆ ಜೊತೆ ಇದ್ದಾಗ ಜೋಡಿ ಸೇರಿಸಿ ಒಂದು ಎಲೆ ಅಂತ ಇಡ್ತಾರೆ. ಯಾಕೆಂದರೆ ಈಗ ಈ ಕೆಲವೊಂದು ಮನೆಗಳಲ್ಲಿ ಐದು ಜನಕ್ಕೆ ಏಳು ಜನಕ್ಕೆಲ್ಲ ಎಡೆ ಇಡ್ತಾರಲ್ವ, ಆ ಏಳು ಏಳು ಎಲೆನೂ ಇಡೋದಕ್ಕಾಗಲ್ಲ ಅಂದ್ಬಿಟ್ಟು ಗಂಡ ಹೆಂಡ್ತಿ ಇದ್ದರೆ ಆ ಥರ ಸೇರಿಸಿ ಇಡೋವಂಥದ್ದು. ಇನ್ನು ಹಣ್ಣುಗಳು ಮತ್ತಿನ್ನು ಮಾಡಿರೋವಂಥ ತಿಂಡಿಗಳು ಅದನ್ನೆಲ್ಲ ಇಟ್ಟು ಅದಾದಮೇಲೆ ಮನೆಯಲ್ಲಿ ಮಾಡಿರೋವಂಥ ಅಡುಗೆ ಪದಾರ್ಥಗಳನ್ನ ನೀಟಾಗಿ ಎಲೆ ಮೇಲೆ ಹಾಕುವಂಥದ್ದು. ನಮ್ಮ ಮನೆಗಳಲ್ಲಿ ಹಬ್ಬಕ್ಕೆ ಅಂತ ಹೇಳಿ ತಿಂಡಿಗಳೆಲ್ಲ ಏನೂ ಮಾಡೋದಿಲ್ಲ. ಯಾಕೆ ಅಂತ ಅಂದರೆ ನಮ್ಮಮ್ಮ ಅವರ ಅತ್ತೆ ಅಂದರೆ ನಮ್ಮ ಅಜ್ಜಿ ಏನಿದ್ದಾರೆ ಅವರಿದ್ದಾಗಲೂ ಸಹ ಈ ಥರ ತಿಂಡಿ ಎಲ್ಲ ಏನೂ ನಡೆಸಿರಲಿಲ್ಲ. ಸೊ ಇವರು ಅದೇ ಥರನೇ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದಾರೆ. ಅಂದರೆ ಅವ್ರು ಯಾವ ರೀತಿ ಮಾಡ್ತಿದ್ರು ಇವರು ಅದೇ ಥರ ಮಾಡೋ ಅಂಥದ್ದು. ಇನ್ನು ನಮ್ಮ ಅತ್ತೆ ಮನೆಯಲ್ಲಿ ಅವರು ತಿಂಡಿ ಎಲ್ಲ ಏನೂ ಮಾಡೋದಕ್ಕೆ ಹೋಗಲ್ಲ, ಬಟ್ ಕಜ್ಜಾಯ ಮಾತ್ರ ಒಂದು ಮಾಡ್ತಾರೆ, ಅದು ಒಂದೇ ಮಾಡೋ ಅಂಥದ್ದು. ಸೊ ಹಂಗಾಗಿ ಯಾವ ಥರ ನಡೆಸಿ ಬಂದಿರ್ತಾರೆ ಅದೇ ಥರನೇ ಮಾಡ್ಕೊಂಡು ಹೋಗ್ಬೇಕಲ್ವಾ, ಹಾಗಾಗಿ ದೀಪ ಹಚ್ಚಿ ಮೊದಲು ಮನೆಯಲ್ಲಿ ಯಾರು ಹಿರಿಯರಿರ್ತಾರೆ ಅವರು ಪೂಜೆನ ಮಾಡಬೇಕು. ಸೊ ಹಂಗಾಗಿ ಅಮ್ಮ ಪೂಜೆ ಮಾಡ್ತಾ ಇದ್ದಾರೆ. ಇನ್ನು ಅವ್ರು ಪೂಜೆ ಮಾಡಾದ್ಮೇಲೆ ಮನೆಯಲ್ಲಿ ನಾವು ಒಬ್ಬರಾದ್ಮೇಲೆ ಒಬ್ಬರು ಪೂಜೆನ ಮಾಡಿ ಧೂಪನ ಹಾಕಿದ್ವಿ ಅಂತಲೇ ಹೇಳ್ಬೋದು. ಈ ಪಿತೃಪಕ್ಷದ ಹದಿನೈದು ದಿನಗಳಲ್ಲಿ ಶ್ರಾದ್ದ, ತರ್ಪಣ, ಪಿಂಡ ಪ್ರದಾನ ಮಾಡೋದ್ರಿಂದ ಪೂರ್ವಜರ ಆಶೀರ್ವಾದ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಈ ಹಬ್ಬ ಮಾಡೋದ್ರಿಂದ ಹಿರಿಯರ ಒಂದು ಆತ್ಮಗಳಿಗೆ ತೃಪ್ತಿ ಸಿಗುತ್ತೆ, ಮತ್ತಿನ್ನು ಯಾವುದೇ ತರಹ ಹಿರಿಯರ ದೋಷ ಇದ್ದರೂ ಅದು ನಿವಾರಣೆ ಆಗುತ್ತೆ. ನಮ್ಮ ಒಂದು ಕುಟುಂಬದ ಒಳಿತಿಗಾಗಿ ಈ ಹಬ್ಬನ ಮಾಡಬೇಕು ಅಂತ ಪ್ರತಿಯೊಬ್ಬರು ಮನೆಗಳಲ್ಲೂ ಈ ಒಂದು ಹಬ್ಬನ ಎಲ್ಲೂ ಸಹ ಮಿಸ್ ಮಾಡೋದೇ ಇಲ್ಲ, ಪ್ರತಿಯೊಬ್ಬರು ಮನೆಗಳಲ್ಲೂ ಮಾಡೇ ಮಾಡ್ತಾರೆ. ಯಾಕೆ ಅಂತಂದರೆ ದೇವರ ಆಶೀರ್ವಾದ ಎಷ್ಟು ಮುಖ್ಯನೋ ಹಿರಿಯರ ಆಶೀರ್ವಾದನೂ ಅಷ್ಟೇ ಮುಖ್ಯವಾಗಿರುತ್ತೆ. ಅದಕ್ಕೋಸ್ಕರ ಈ ಹಬ್ಬನ ಮಾಡೋ ಅಂಥದ್ದು. ಇನ್ನು ಮೊದಲು ನಮ್ಮ ಮಾವ ಅವ್ರಿಗೆ ಧೂಪನ ಹಾಕಿ ಬಂದು ಅದಾದಮೇಲೆ ಇಲ್ಲಿ ಅಮ್ಮನ ಮನೆಯಲ್ಲಿ ಪೂಜೆ ಮಾಡೋ ಅಂಥದ್ದು. ನಮ್ಮ ನಾದಿನಿ, ಅವ್ರ ಮಕ್ಕಳು, ನಮ್ಮ ಮನೆಯವರು, ನಮ್ಮ ಮಕ್ಕಳು, ಅಮ್ಮ ಎಲ್ಲರೂ ಪೂಜೆ ಮಾಡಿದ್ವಿ. ಈ ರೀತಿ ಪೂಜೆ ಎಲ್ಲ ಆದಮೇಲೆ ನಾವೇನು ಮಾಡ್ತೀವಿ, ಎಲ್ಲ ಕಿಟಕಿ ಬಾಗಿಲುಗಳನ್ನೆಲ್ಲ ಮುಚ್ಚಿ ಚಿಲ್ಕನ ಹಾಕೊಂಡ್ಬಿಡ್ತೀವಿ. ಒಂದು ಕಾಲು ಗಂಟೆ ಹೋಗೋದಿಲ್ಲ. ಕಾಲು ಗಂಟೆ ಬಿಟ್ಟಾದಮೇಲೆ ಆ ಚಿಲ್ಕನ ಮೂರು ಸಲ ಬಡಿದು ಆಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ನಾವು ಒಳಗೋಗಿ ಮತ್ತೊಮ್ಮೆ ಮನೆಯಲ್ಲಿ ಯಾರು ದೊಡ್ಡೋರು ಇರ್ತಾರೆ ಅವರೇ ಪೂಜೆನ ಮಾಡಿ ಎಲ್ಲರಿಗೂ ಮಂಗಳಾರತಿನ ಕೊಟ್ಟು ತೀರ್ಥನ ಕೊಡ್ತಾರೆ. ಅಂದರೆ ಪೂಜೆ ಮಾಡೋ ಸಂದರ್ಭದಲ್ಲಿ ಏನು ಕಾಯಿನ ಒಡೆದಿರ್ತೀವಿ ಆ ರೀತಿ ಕೊಡೋವಂಥದ್ದು. ನೋಡಿ, ಇಲ್ಲಿ ನಮ್ಮ ಮಾವನವ್ರಿಗೆ ಇಟ್ಟಿರೋ ಅಂಥದ್ದು. ಸೊ ನಮ್ಮ ಅತ್ತೆ ಮಾಡ್ತಾರಲ್ವ, ಅವ್ರ ಅತ್ತೆ ಮಾವನಿಗೆ ಇಡ್ತಾರೆ. ಸೊ ಹಂಗಾಗಿ ಅವ್ರ ಅತ್ತೆ ಮಾವ ಮಾವನಿಗೆ ಜೊತೆಗೆ ನಮ್ಮ ಮಾವನವ್ರಿಗೆ ಅವ್ರಿಗೂ ಸಹ ಈ ಥರ ಮಾಡೋ ಅಂಥದ್ದು. ಪೂಜೆ ಎಲ್ಲ ಆದಮೇಲೆ ನಾವೇನು ಮಾಡ್ತೀವಿ ಅಂದರೆ, ಅವ್ರಿಗೆ ಇಟ್ಟಿರೋ ಅಂಥ ಎಲೆ ಇರುತ್ತಲ್ವ, ಅದನ್ನು ಈ ರೀತಿ ಒಬ್ಬೊಬ್ಬರು ಒಂದೊಂದು ಎಲೆನ ಎಳ್ಕೊಂಡು ನಾವು ಊಟ ಮಾಡ್ಕೊಂಬಿಟ್ವಿ. ಪ್ರತಿ ವರ್ಷ ಎಲ್ಲರ ಮನೇಲೂ ಹಬ್ಬ ಮಾಡೋದ್ರಿಂದ ಸಾಮಾನ್ಯ ಕಮ್ಮಿ ಜನ ಬರೋ ಅಂಥದ್ದು. ಇನ್ನು ಅಮ್ಮನ ಫ್ರೆಂಡ್ಸ್ ಒಂದು ಮೂರು ನಾಲ್ಕು ಜನ, ಮತ್ತು ಇನ್ನು ನನಗೆ ಗೊತ್ತಿರೋರು ಒಂದು ಮೂರು ನಾಲ್ಕು ಜನ, ಒಂದು ಐದಾರು ಜನ ಬಂದು ಊಟ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ನಮ್ಮ ಮನೆ ಪಿತೃಪಕ್ಷದ ಪೂಜೆ ಅಂತಲೇ ಹೇಳ್ಬೋದು. ಸೊ ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ನ ಕೊಡಿ. ಮತ್ತು ಇನ್ನು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನನಗೆ ಗೊತ್ತಿರೋ ಮಾಹಿತಿನ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೀನಿ. ಮತ್ತೆ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಸಿ you, ಬಾಯ್ ಸ್ನೇಹಿತರೆ. Thank you.